ನಮಸ್ಕಾರ ಹಳಿಯಾಳ, ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಸಿದ್ದರಾಮೇಶ್ವರ ಗಲ್ಲಿಗೆ. ಇಲ್ಲಿ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಸೋಮವಾರ ಅಂದರೆ ಕಡೆಯ ಶ್ರಾವಣ ಸೋಮವಾರದಲ್ಲಿ ಪೂಜೆ ಕೂಡ ಇಟ್ಕೊಂಡಿದ್ರು. ಹಾಗಾಗಿ ನಾನು, ಅತ್ತೆ, ನಮ್ಮ ಮಾವ, ನನ್ನ ಮೈದ್ನ ಎಲ್ಲರೂ ಕೂಡ ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ನಾವು ಹುಲಿಗೆಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ, ಬಟ್ ಇಲ್ಲಿ ಬರಲಿಕ್ಕಾಗಿಲ್ಲ, ರಾತ್ರಿ ಆಗಿತ್ತು ಅಂತೇಳಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅರ್ಚಕರಾಗಿರುವ ಹಾಲೇಶಿ ಅವರು ಕಾಲ್ ಮಾಡಿ, ಬನ್ನಿ ಮೇಡಮ್, ನಮ್ಮ ಗಲ್ಲಿಯಲ್ಲಿ ಇವತ್ತು ಪೂಜೆಯನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿ ಕಾಲ್ ಮಾಡಿದರು. ಸೊ ಹಾಗಾಗಿ ಫ್ಯಾಮಿಲಿ ಸಮೇತ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಳಿಯಾಳದಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಎರಡು ದಿನದಿಂದ ಕಂಟಿನ್ಯೂಸ್ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದ್ದಾರೆ. ಇಂಥ ಮಳೆಯಲ್ಲೇ ಇವರು ಫಂಕ್ಷನ್ ಕೂಡ ಕಂಡಕ್ಟ್ ಮಾಡಿದ್ದಾರೆ. ಒಂದೆರಡು ದಿನ ಹೊಳು ಕೊಟ್ಟಿದ್ರೆ ಫಂಕ್ಷನ್ ಕೂಡ ಚೆನ್ನಾಗಾಗ್ತಿತ್ತು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೀವು ನೋಡ್ತಾ ಇದ್ದೀರಾ ಸಿದ್ದರಾಮೇಶ್ವರ ಗಲ್ಲಿಯ ಸಿದ್ದರಾಮೇಶ್ವರ ದೇವಸ್ಥಾನ ಇದು. ಮೂರ್ತಿ ಅಂತೂ ತುಂಬ ಚೆನ್ನಾಗಿದೆ. ಕೆಳಗಡೆ ನಟರಾಜನ ಮೂರ್ತಿ ಕೂಡ ಇದೆ, ಹಾಗೆಯೇ ಎದುರುಗಡೆ ಬಸವಣ್ಣನ ಮೂರ್ತಿ ಇದೆ. ದೊಡ್ಡದಾಗಿರುವಂತಹ ಹಾಲಿರುವಂತಹ ದೇವಸ್ಥಾನ ಇದು. ನಾನಂತೂ ಹಳಿಯಾಳದಲ್ಲಿ ಮೊದಲನೇ ಬಾರಿ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ದೇವಸ್ಥಾನದ ಒಳಗೆ ಬರ್ತಿದ್ದಂಗೆ ಒಂಥರ ಒಂದು ವೈಬ್ ಕ್ರಿಯೇಟ್ ಆಯಿತು. ಯಾಕಂತ ಅಂದರೆ ಈ ಥರ ದೇವರ ಮೂರ್ತಿ ಅಂದರೆ ಸಿದ್ದರಾಮೇಶ್ವರನ ಮೂರ್ತಿನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವೇನಾದರೂ ಹಳಿಯಾಳಕ್ಕೆ ಬಂದಿದ್ದರೆ ಸಿದ್ದರಾಮೇಶ್ವರ ಗಲ್ಲಿಗೆ ಬಂದು ಈ ದೇವಸ್ಥಾನದ ಒಂದು ದರ್ಶನವನ್ನು ತಗೊಳ್ಳಿ. ಈ ದೇವಸ್ಥಾನಕ್ಕೆ ಮುಂಚೆ ಹನುಮಂತ ದುರ್ಗಮ್ಮ ವಡ್ಡಾರನ್ನೋರು, ಹಾಗೆಯೇ ಶೋಭಾ ವಡ್ಡಾರನ್ನೋರು, ಮಂಜುನಾಥ ಮಂಜುಳಾ ವಡ್ಡಾರ್, ಇವರೆಲ್ಲ ಒಂದು ಫ್ಯಾಮಿಲಿಯವರು, ಅಣ್ಣ ತಮ್ಮ ಈ ಥರ ಒಂದು ಫ್ಯಾಮಿಲಿಯವರು ಮುಂಚಿಂದನೂ ಕೂಡ ಪೂಜೆಯನ್ನು ಮಾಡ್ಕೊತಾ ಬರ್ತಾಯಿದ್ರು. ಇವಾಗ ಪ್ರೆಸೆಂಟಾಗಿ ಹಾಲೇಶಿ ಎಂ ತಿರುಪತಿ ಅನ್ನೋರು ಈ ದೇವಸ್ಥಾನದ ಪೂಜಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ನಾವು ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಒಂದೂವರೆ ಟೈಮಿಂಗ್ ಆಗಿತ್ತು. ಅಡುಗೆ ಎಲ್ಲ ಕೂಡ ಆಗಿತ್ತು. ಹಾಗೆಯೇ ಹೊರಗಡೆ ನೈವೇದ್ಯ ಕೂಡ ರೆಡಿ ಮಾಡಿಕೊಂಡು ನೈವೇದ್ಯವನ್ನು ತಂದು ತೋರಿಸ್ತಾ ಇದ್ದಾರೆ. ಇವತ್ತು ಪ್ರಸಾದಕ್ಕಾಗಿ ಅನ್ನ, ಸಾರು, ಹಾಗೆ ಬದ್ನಿಕಾಯಿ ಪಲ್ಯ, ರವೆ ಪಾಯಸವನ್ನು ಕೂಡ ಮಾಡಿದರು. ನಾವು ಬಂದಾಗ ಅಷ್ಟು ಹೆಣ್ಮಕ್ಳು ಇರಲಿಲ್ಲ, ಜೆಂಟ್ಸ್ಗಳಷ್ಟೇ ಇದ್ದರು. ಇಲ್ಲಿ ಅವ್ರು ಮಾಡಿರುವಂತಹ ಅಡುಗೆದು ಫೋಟೇಜ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡಿದ್ದಾರೆ ಅಂತ ಹೇಳಿ. ಸಾಕಷ್ಟು ಜನ ಭಕ್ತರುಗಳು ಬಂದು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇಂತಹ ದೊಡ್ಡ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡಿದ್ದಾರೆ. ಯಾವುದೇ ಅಡುಗೆಯನ್ನಾದ್ರೂ ಕೂಡ ಮೊದಲಿಗೆ ನಾವು ದೇವ್ ದೇವರಿಗೆ ನೈವೇದ್ಯವನ್ನು ತೋರಿಸ್ತೀವಿ. ದೇವರಿಗೆ ನೈವೇದ್ಯ ಆದಮೇಲೆ ಎಲ್ರಿಗೂ ಕೂಡ ಅನ್ನ ಸಂತರ್ಪಣೆ ಮಾಡ್ತಾರೆ. ಇವಾಗ ಅನ್ನ ಸಂತರ್ಪಣೆಗೆ ಎಲ್ಲರೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಜನ ಭಕ್ತರು ಕೂಡ ಬಂದಿದ್ದರು. ಹಾಗೆಯೇ ಇನ್ನೊಂದು ಐದಾರು ದಿನಕ್ಕೆ ಗಣಪತಿ ಕೂಡ ಬರ್ತಾನೆ. ಈ ಏರಿಯಾದಲ್ಲೂ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ಗಣಪತಿ ಬಂದಾಗ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಇಟ್ಟಿರ್ತೀವಿ, ದಯವಿಟ್ಟು ವ್ಲಾಗಲ್ಲಿ ತಿಳಿಸಿ ಮೇಡಮ್ ಅಂತೇಳಿ ಹಾಲೇಶಿ ಅವರು ಹೇಳಿದರು. ಸೊ ಈ ಏರಿಯಾದಲ್ಲೂ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ಹಾಗೆ ಅನ್ನ ಪ್ರಸಾದವನ್ನು ಕೂಡ ಬಂದು ನೀವು ಇಲ್ಲಿ ಸ್ವೀಕರಿಸ್ಕೊಂಡು ಹೋಗಬೇಕು. ಯಾಕಂತಂದರೆ ಸ್ವಾಮಿ ಪ್ರಸಾದ ಅಥವಾ ದೇವರ ಪ್ರಸಾದವನ್ನು ನಾವು ಅಂದರೆ ಒಂದು ಒಂದು ಪ್ರಸಾದವನ್ನು ಊಟ ಮಾಡಬೇಕು ಅಂದ್ರೂ ಕೂಡ ನಮಗೆ ಅದಕ್ಕೆ ಋಣ ಅನ್ನೋದಿರಬೇಕು. ನಾವು ಬೇಕು ಅಂದಾಗ ಹೋಗಿ ನಮಗೆ ಪ್ರಸಾದವನ್ನು ತಗೊಳಕ್ಕಾಗಿರೋದಿಲ್ಲ. ಸೊ ಹಾಗಾಗಿ ದೇವರ ಪ್ರಸಾದದಲ್ಲಿ ಯಾವತ್ತೂ ನಾವು ಭೇದ ಭಾವ ಮಾಡಬಾರ್ದು, ಹಾಗೆಯೇ ಅಲಕ್ಷ್ಯ ಕೂಡ ಮಾಡಬಾರ್ದು. ಸುಮಾರು ಒಂದು ಇಪ್ಪತ್ತಷ್ಟೊತ್ತಿಗೆ ಊಟ ಪ್ರಸಾದವನ್ನು ಶುರು ಮಾಡಿದರು. ಬಹಳಷ್ಟು ಜನ ಭಕ್ತರು ಕೂಡ ಬಂದಿದ್ರು, ನೀವು ನೋಡ್ತಾ ಇರ್ಬೋದು. ಮೊದಲಿಗೆ ಮಾವ ಹಾಗೆ ಆರ್ಯನಿಗೆ ಅತ್ತೆ ಅವರೆಲ್ಲ ಊಟ ಮಾಡ್ಕೊಳ್ಳೋಕ್ಕೆ ತಟ್ಟೆಯಲ್ಲಿ ನಾನು ಪ್ರಸಾದವನ್ನು ನೀಡ್ಕೊಂಬಂದು ಕೊಟ್ಟೆ. ಯಾಕಂತ ಅಂದರೆ ನಾನು ಲೇಟಾಗಿ ಮಾಡಿದೆ, ಅಲ್ಲಿ ಒಂದಿಬ್ಬರನ್ನ ಮಾತಾಡ್ಸೋದಿತ್ತು. ಹಾಗಾಗಿ ಲಾಸ್ಟಿಗೆ ಊಟ ಮಾಡಿದ್ರಾಯಿತು, ಸ್ವಲ್ಪ ರಶ್ ಕಡಿಮೆ ಆಗಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಅನ್ನ ಪ್ರಸಾದವನ್ನು ನೀಡ್ತಾ ಇದ್ದಾರೆ. ಅನ್ನ, ಸಾರು, ಉಪ್ಪಿನಕಾಯಿ, ಬದನೆಕಾಯಿ ಪಲ್ಯ ಹಾಗೆಯೇ ಪಾಯಸವನ್ನು ಕೂಡ ಮಾಡಿದರು. ಇನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಚ್ಚಾಗಿ ಪಲ್ಯವನ್ನು ಬದನೆಕಾಯಿ ಪಲ್ಯನೇ ಮಾಡ್ತಾರೆ. ಈ ಥರ ಊಟ ಇತ್ತು. ಹಾಗೆಯೇ ಎಲ್ಲರೂ ಕೂಡ ಊಟವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮೇಶ್ವರ ದೇವಸ್ಥಾನದ ಎದುರುಗಡೆ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ಇದೆ. ಇಲ್ಲಿಗೆ ಒಂದು ಕೈ ಮುಗಿಯೋಣ ಅಂತೇಳಿ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಮೂರ್ತಿ ನೋಡಲಿಕ್ಕೆ. ವೆಂಕಟರಮಣ ಸ್ವಾಮಿ ಅವರ ತಲೆ ಮೇಲಿರುವಂತಹ ಕಿರೀಟ ಎಲ್ಲದೂ ಕೂಡ ನೋಡಲಿಕ್ಕೆ ಅದ್ಭುತ ಅನಿಸುತ್ತೆ. ಹೆಚ್ಚಾಗಿ ವೆಂಕಟರಮಣ ಜೊತೆಗೆ ಲಕ್ಷ್ಮೀ ದೇವಿ ಹಾಗೆ ಭೂದೇವಿ ಇಬ್ಬರು ಕೂಡ ಇರ್ತಾರೆ.
ಮೂರ್ತಿ ಇದ್ದಾಗ ನಮ್ಮ ತಂದೆ ತೊಗೊಂಡು ಬಂದಿಟ್ರು, ಎಲ್ಲಿ ಬೈಲಹೊಂಗಲದಿಂದ ಇಲ್ಲಿ ತಂದಿಟ್ರು. ಅವಾಗೆಲ್ಲ ಸಣ್ಣ ಮೂರ್ತಿ, ಸೂರ್ಯ ಮೂರ್ತಿ ಇಲ್ಲಿ ನೋಡ್ರಿ, ಇಂಥ ಮೂರ್ತಿ ಎಲ್ಲ ತೊಗೊಂಬಂದು ಇಟ್ಟಿದ್ರು ಅವರು. ಇಂಥವೆಲ್ಲ ತೊಗೊಂಡು ಬಂದಿಟ್ರೆ
ಹೇಳಿ, ಮಾತಾಡಿ ಮಾತಾಡಿ.
ಹಾಂ, ಹಂಚಿನ ಗುಡಿ ಮಾಡಿದ್ವಿ ನಾವು ಅಂತ ಹಾಕಿ ಇಲ್ಲಿ ಕುಂಡಿಸಿದ್ವಿ. ಈ ಸಣ್ಣ ಬೊಂಬೆ ಎಲ್ಲ ಇತ್ತು. ಅದನ್ನು ಪೂಜೆ ಮಾಡ್ತಾ ಮಾಡ್ತಾ ಏನಾಯ್ತು, ಗೋಡೆ ಬಿದ್ದು ಬಿಡ್ತು.
ಹ್ಞೂ
ಬಿದ್ದ ತಕ್ಷಣ ಏನು ಮಾಡಿದೆ, ಬೇಡಪ್ಪ ಇದು ಸರಿ ಆಗೋದಿಲ್ಲ ಅಂತೇಳಿ ಏನು ಮಾಡಿದೆ, ನಮ್ಮ ಅಣ್ಣ ತಮ್ಮರಿಗೆ ಯಾರು ಹೇಳಿಲ್ಲ, ಇದು ಇದು ಬಿಲ್ಡಿಂಗ್ ಮಾಡಿದ್ದೀವಿ. ಮಾಡಿದ ಮೇಲೆ ಏನಾಯ್ತು, ನನಗೊಂದು ಆಸೆ ಆಯಿತು, ಮೂರ್ತಿ ತೊಗೊಂಬಂದು ಸ್ಥಾಪನೆ ಮಾಡಬೇಕು ಅನ್ನೋದೊಂದು ಆಸೆ ಆಯಿತು.
ಏನಂತ? ಹಾಂ
ಸುಮಾರು ಒಂದು ನಲ್ವತ್ತು ವರ್ಷದ ಸನಿಕ ಆಯ್ತು. ಈಗ ನಾವು ಸ್ಥಾಪನೆ ಮಾಡಿ ಇದರಿಂದ ಇಪ್ಪತ್ತು ವರ್ಷ ಆಯ್ತು. ಈ ದೇವಸ್ಥಾನ ಇದು ಮೂರ್ತಿ ಸ್ಥಾಪನೆ ಮಾಡಿ ಇಪ್ಪತ್ತು ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇದರಲ್ಲೇ ಪೂಜೆ ಮಾಡಿದ್ದೇನೆ, ನಾನೇ ಮಾಡಿದ್ದೇನೆ, ನಾನೇ ಪೂಜೆ ಮಾಡ್ತಾನೆ ಬಂದೇನೆ ಇದನ್ನು.
ಹ್ಞೂ
ನಮ್ಮ ತಂದೆಯರು ಅವಾಗ ತೊಗೊಂಬಂದಿದ್ದ ಕೂಡಲೇ ಇದನ್ನು ನಾವು ಬಿಟ್ಕೊಡ್ಲಿಲ್ಲ, ಯಾರಿಗೂ ಬಿಟ್ಕೊಡ್ಲಿಲ್ಲ.
ಹಾಗಾದರೆ ಇದು ವೆಂಕಟರಮಣ ಸ್ವಾಮಿ.
ವೆಂಕಟೇಶ ತಿರುಪತಿ ರೀ.
ಹಾಂ
ನಾವು ತಿರುಪತಿಗೆ ಹೋಗಿ ಬರ್ತೇವೆ, ನಾವು ಶ್ರಾವಣನ ಮಾಡ್ತೇವೆ.
ಹಾಂ ಹಾಂ
ನಾವು ಒಂದು ತಿಂಗಳು ಪಾಲಿಸ್ತೇವೆ ಶ್ರಾವಣ. ಇವತ್ತು ಲಾಸ್ಟ್ ಅಲ್ರಿ, ಕಡೆ ಸೋಮವಾರ.
ಹೌದು ಹೌದೌದು.
ಇವತ್ತೆಲ್ಲ ಹಣ್ಣುಕಾಯಿ ಮಾಡ್ತಾರೆ ಇಲ್ಲಿದ್ದವರು. ಹಿಂಗೆಲ್ಲ ಮಾಡ್ಕೊಂಡು ಬಂದೀನಿ ನೋಡ್ರಿ.
ಹಾಂ ನೋಡಿ, ಪಂಡ್ರಾಪುರದಿಂದ ಮೂರ್ತಿ ತರುವಾಗ ಕಿರೀಟ, ಹಾಂ ಸಮಯ ಮತ್ತು ಗಂಟೆ ಎಲ್ಲ ಅಲ್ಲಿಂದಲೇ ತೊಗೊಂಡು ಬಂದ್ವಿ. ತಿರುಪ ಇದು ಪಂಡ್ರಾಪುರದಿಂದ. ನಾವು ತಿರುಪತಿಯಿಂದ ತರಲಿಲ್ಲ, ಅಂದರೆ ಪಂಡ್ರಾಪುರದಲ್ಲೇ ಮಾಡಿ ತೊಗೊಂಡು ಬಂದ್ವಿ ಈ ಮೂರ್ತಿ. ಆವಾಗ ಸ್ಥಾಪನೆ ಮಾಡಿದ್ವಿ ಇಲ್ಲಿ. ಅದು ಡೇಟ್ ಬರೆದು ಇಡಲಿಲ್ಲ ನಾವು.
ಹ್ಮ್
ಸುಮಾರು ಒಂದು ಇಪ್ಪತ್ತೈದು ವರ್ಷ ಆತು ಈ ಮೂರ್ತಿ ಸ್ಥಾಪನೆ ಆಗಿ. ಇಪ್ಪತ್ತೈದು ವರ್ಷ ಆತು. ಮೊದಲು ಅದಕ್ಕಿಂತ ಮುಂಚೆ ಮೂವತ್ತು ವರ್ಷ ಇದರಲ್ಲೇ ಪೂಜೆ ಮಾಡಿದ್ದೀವಿ.
ಮೂಲ ಸಿದ್ದರಾಮೇಶ್ವರದ ಆ ಗುರುಗಳು ನಮ್ಮ ಬೋವಿ ಸಮಾಜದ ಗುರುಗಳವ್ರ. ಅವರು ನಮ್ಮ ನಮ್ಮ ಗುರುಗಳೊಬ್ಬರು ಬಾಗಲಕೋಟೆಯಲ್ಲಿ ಬಸವಯ್ಯ ಬಸವಯ್ಯ ಗುರುಸ್ವಾಮಿ ಅಂತ ಇದ್ರು ಅವರು. ಅವರು ನಮ್ಗೆ ಪವಾಡದಿಂದ ನಮ್ಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಅವರು ಬಾಗಲಕೋಟೆಗೂ ನಮ್ಮ ಸಮಾಜದಿಂದ ಅವ್ರು ಅಲ್ಲೇ ಬಾಗಲಕೋಟೆದಾಗ ಒಂದು ಮಠ ಕಟ್ಟಿ ಅಲ್ಲೇ ಇದ್ರು. ಅವ್ರ ಮುಖಾಂತರ ನಾವೆಲ್ಲ ಇಲ್ಲಿ ತಿರುಗಾಡಿ ಕೊನೆಗೆ ಅಲ್ಲಿ ಇದಕ್ಕೆ ಹೋದ್ವಿ, ಸೊಲ್ಲಾಪುರಕ್ಕೆ. ಅಲ್ಲಿ ಎಲ್ಲ ಈ ಗುರುಗಳು ಹೇಳ್ಕೊಟ್ರು, ನಾವೊಂದು ಇಲ್ಲಿ ಮಠ ಮಾಡ್ಬೇಕಂತೇಳಿ ನಮ್ಮ ನಮ್ಮ ಸಮಾಜ ವತಿಯಿಂದ ಹಳಿಯಾಳದಿಂದ ಭಾಳ ಪ್ರಯತ್ನ ಮಾಡಿದ್ವಿ.
ಹಳಿಯಾಳದಲ್ಲ?
ಅಲ್ಲಿಂದ ಅವರು ಮಾಡ್ಬೋದು ಅಂತೇಳಿ ವಾಕ್ಯ ಕೊಟ್ಟಾಗ ಇಲ್ಲಿ ಒಂದು ಗುಡಿ ಕಟ್ಟಿಸಿ ಅಲ್ಲಿಂದ ಅಲ್ಲಿ ಮೂರ್ತಿ ಮೂರ್ತಿ ಮಾಡಿಕೊಂಡು ಇಲ್ಲಿ ಸ್ಥಾಪನೆ ಮಾಡಿದ್ವಿ ಅವ್ರ ಮುಖಾಂತರನ. ಆ ಗುರುಗಳು ಎಷ್ಟನೇ ಅಂದರೆ ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ನೋಡ್ರಿ ಗುಡಿ ಕಟ್ಟಿದ್ದು ಎರಡು ಸಾವಿರದ ಏಳರಲ್ಲಿ ಸ್ಥಾಪನೆ ಆಗಿದ್ದು.
ಎಷ್ಟೇ ಇಸ್ವಿಲಿ? ಹ್ಮ್
ಈಗ ಅಲ್ಲಿಂದ ಇಲ್ಲಿ ತನಕನು ಅಲ್ಲಿಂದ ಇಲ್ಲಿ ತನಕನೂ ನಮ್ಗೆ ಏನು ತೊಂದರೆ ಇಲ್ಲ. ನಮ್ಮ ಸಮಾಜದಿಂದ ಎರಡು ವರ್ಷಕ್ಕೆ ಎರಡು ಸಲ ಜಾತ್ರೆ ಮಾಡ್ತೇವೆ. ಅವರು ಹುಟ್ಟಿದ್ದ ಇದು ಹೇಳ್ತೇವೆ. ಯಾಕಂದ್ರೆ ಅವರು ಹದಿನಾಲ್ಕನೇ ತಾರೀಕು ಸಂಕ್ರಮಣ ಜನವರಿದಲ್ಲಿ ಜನನ ಆಗಿದ್ದೆ, ಅದನ್ನೆಲ್ಲ ಆಚರಣೆ ಮಾಡ್ತೀವಿ. ಮೆರವಣಿಗೆ ಇವು ಮುಖಾಂತರ ನಮಗೆಲ್ಲನೂ ಒಳ್ಳೇದಾಗಿದೆ.
ಪಾಲ್ಕಿ ಉತ್ಸವನೂ ಇರತ್ತಾ?
ಹೌದು, ಇರ್ತದೆ.
ಯಾವಾಗಿರತ್ತೆ ಪಾಲ್ಕಿ ಉತ್ಸವ?
ಪಾಲ್ಕಿ ಉತ್ಸವ ಎರಡು ಸಾವಿರದ ಹದಿನಾಲ್ಕಕ್ಕೆ ಅಂದ್ರೆ ಹದಿನಾಲ್ಕನೇ ತಾರೀಕು ಜನವರಿ ಇರ್ತದೆ.
ಜನವರಿ ಹದಿನಾಲ್ಕಕ್ಕೆ ಇರತ್ತಾ?
ಹದಿನಾಲ್ಕನೇ.
ಇವತ್ತು ಏನು ವಿಶೇಷ ಪೂಜೆ ಇಟ್ಕೊಂಡಿದ್ದೀರಲ್ಲ?
ಇದು ಶ್ರಾವಣ ನಾವು ಒಂದು ತಿಂಗಳು ಉಪವಾಸ, ಕೆಲವು ಜನ ಎಲ್ಲ ಉಪವಾಸ ಇರ್ತಾರೆ. ಅಂದ್ರೆ ಕಪ್ಪ ಕಡಿ ಏನೂ ಮುಟ್ಟೋಂಗಿಲ್ಲ ಒಂದು ತಿಂಗಳ ದಿವಸ ಏಕಾದಶಿ ಅಂತೇಳಿ.
ಏಕಾದಶಿ ಮಾಡ್ತೀವಿ ರೀ.
ಹ್ಮ್
ಅಂದ್ರೆ ಕಾಯ ಇದು ಇವತ್ತು ಕಡೆ ಶ್ರಾವಣ ಆಗಿದ್ದರಿಂದ ಎಲ್ಲರಿಗೂ ಸಹ ಪ್ರಸಾದ ಕೊಟ್ಟು ಈ ಶ್ರಾವಣ ಮುಕ್ತಾಯ ಮಾಡ್ತೀವಿ.
ಹ್ಮ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ.
ಹಾ, ಚೆನ್ನಾಗಿ ನಡೀತದೆ, ಏನು ತೊಂದರೆ ಇಲ್ಲ. ಎಲ್ಲರೂ ಯಾರಿಗೆ ಯಾರು ಯಾರ ಹತ್ರನೂ ಬೇಡೋದಿಲ್ಲ, ಮಾಡೋದಿಲ್ಲ. ನಮ್ಮ ಸಮಾಜ ವತಿಯಿಂದನೇ ಮಾಡಿ ನಾವು ಇದು ಮಾಡ್ತೀವಿ. ಇರ್ತದ್ರಿ, ಊರೆಲ್ಲ ಮೆರವಣಿಗೆ ಇರ್ತೈತಿ. ಸುಮಾರು ಜನ ಒಂದು ಎರಡು ಎರಡು ಮುನ್ನೂರು ಜನ ಪಾಲಿಕೆಯಿಂದ ಇಟ್ಟಿರ್ತಾರ. ಅಲ್ಲಿ ಗೌರ್ಮೆಂಟ್ನಿಂದ ಆಚರಣೆನೂ ಇರ್ತೈತಿ ತಹಸೀಲ್ದಾರ್ ಆಫೀಸ್ ಕಡೆ. ಏನಾರು ತಪ್ಪು ತಿಳ್ಕೊಳ್ತಾನ ಹೇಳಿದ್ವಿ ಅಂದ್ರೆ ತಾನೊಬ್ಬರೇ ಮಾಡ್ಯಾರ ಏನೋ ಅನ್ನೋದು ಅನ್ಸ್ಕೊಳ್ಬೇಕು, ಯಾಕೆ ಬೇಕೈತಿ, ಭಗವಂತ ಕೊಟ್ಟನ ನಾವು ಮಾಡಿದ್ದೇವೆ. ಅದೆಲ್ಲ ಅಷ್ಟು ಇದನ್ನ ಸರಿ ಹೋಗೋದಿಲ್ಲ ಅವೆಲ್ಲ.
ನಾನು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ಆ ದೇವಸ್ಥಾನದ ಮೂಲದ ಬಗ್ಗೆ ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ. ಹಾಗೆ ವ್ಲಾಗ್ಗಳಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು ದೇವಸ್ಥಾನದ ಮೂಲದ ಬಗ್ಗೆ. ಹಾಗೆಯೇ ಯಾ ನಮ್ಮ ಹಿರಿಯರು ನಮಗೆ ಮಾತುಗಳನ್ನ ಹೇಳ್ತಾರಲ್ಲ, ಅಥವಾ ಒಂದು ತಿಳಿ ಮಾತಾಗಿರ್ಬೋದು, ಅಥವಾ ಏನೇ ಆದ್ರೂ ಕೂಡ ಅವ್ರಿಗೆ ಇರುವಷ್ಟು ತಿಳುವಳಿಕೆ ನಮಗಿರೋದಿಲ್ಲ. ಸೊ ಹಿರಿಯರ ಮಾತನ್ನು ನಾವು ಕೇಳೋದ್ರಿಂದ ಎಲ್ಲದೂ ಕೂಡ ಚೆನ್ನಾಗೇ ಆಗುತ್ತೆ. ಇವಾಗ ನಾನು ಅವ್ರನ್ನೆಲ್ಲ ಕೂಡ ಮಾತಾಡಿಸ್ಕೊಂಡು ಬಂದು ಇವಾಗ ಊಟ ಮಾಡೋಣ ಅಂತೇಳಿ ಊಟ ನೀಡಿಸ್ಕೊಂಡು ಬಂದಿದ್ದೀನಿ. ದೇವಸ್ಥಾನದ ಹಾಲ್ ಇದೆಯಲ್ಲ, ಇಲ್ಲೇ ಎಲ್ಲ ಹೆಣ್ಮಕ್ಳು ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮಳೆ ಒಂದು ತಾಸು ಹೊಳು ಕೊಟ್ಟಿತ್ತಂದರೆ ಚೆನ್ನಾಗಾಗ್ತಿತ್ತು. ಎಲ್ಲ ಭಕ್ತರು ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಇವಾಗ ಇವತ್ತು ನಾವು ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ಪ್ರಸಾದವನ್ನು ತಗೊತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನದ ಊಟ ಕೂಡ. ನನಗೆ ಹೆಚ್ಚಾಗಿ ದೇವಸ್ಥಾನದ ಸಾಂಬಾರುಗಳು ಇಷ್ಟ ಆಗುತ್ತೆ. ಯಾಕಂತಂದರೆ ನಾವು ಮನೇಲಿ ಎಷ್ಟೇ ಇದು ಮಾಡಿದರೂ ಕೂಡ ಅಂಥ ರುಚಿ ಬರೋದಿಲ್ಲ. ಒಂದು ಸಲ ನಾವು ದೇವರಿಗೆ ನೈವೇದ್ಯ ತೋರಿಸಿದ್ವಿ ಅಂದರೆ ಅದು ರುಚಿನೇ ರುಚಿ. ಇದಾಗಿತ್ತು ಸಿದ್ದರಾಮೇಶ್ವರ ಗಲ್ಲಿಯ ಸಿದ್ದರಾಮೇಶ್ವರ ದೇವಸ್ಥಾನದ ಪೂಜೆಯ ವ್ಲಾಗ್. ಇವತ್ತಿನ ವ್ಲಾಗ್ ಅಥವಾ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮೆಂಬರ್ಶಿಪ್ಪಿಗೂ ಕೂಡ ಜಾಯ್ನ್ ಆಗಿ. Thanks for watching my video. Thank you.